ಅಲ್ಲಪ್ಪ ನನ್ಗೊಂದ್ ಅರ್ಥ ಆಗದಿರೋದೇನಂದ್ರೆ ಇವರು ರೆಕಾರ್ಡ್ ನೋಡಿ ಜಜ್ಮೆಂಟ್ ಬರ್ತಾರೋ ಸುಮ್ನೆ ಹಂಗೆ ಬರ್ದ್ಬಿಟ್ಟಿದಾರೋ ಅಂತ ಅದ್ಯಾವುದೋ ಅಡ್ಮಿಷನ್ ಸ್ಪೋರ್ಟ್ ಮಾಡ್ತಾರೆ ಅಡ್ಮಿಷನ್ ಇಲ್ಲ ಇನ್ಯಾವುದೋ ವಿಚಾರ ಅಥವಾ ಹೇಳ್ತಾರೆ ಅದಕ್ಕೆ ಅಡ್ಮಿಷನ್ ಇಲ್ಲ ಅಂಡ್ ಆನ್ ದಿ ಕಾಂಟ್ರಿ ದಿ ಸಜೆಷನ್ ಮೇಡ್ ಬೈ ಯು ಇಸ್ ಡಿನೈಡ್ ಬೈ ಹಿ ಐವತ್ತು ವರ್ಷದ ಕೆಳಗಡೆ ಪಾರ್ಟಿಷನ್ ಆಗಿದ್ದಾನೆ ಮಾಡಿದ ನಾನು ಕಷ್ಟ ಆಗತ್ತ ನೀವ್ ಹೇಳೋದೇನು ಅಂದ್ರೆ ಅವರು ನಂತರ ಪ್ರಾಪರ್ಟಿ ಕೊಂಡ್ಕೊಂಡಿದ್ದಾರೆ ಅದಕ್ಕೋಸ್ಕರ ಪಾರ್ಟಿಷನ್ ಆಗಿರ್ಬೇಕು ಅನ್ನೋದ್ ಕಷ್ಟ ಜಾಯಿಂಟ್ ನಲ್ಲಿ ಇದ್ಕೊಂಡೇನೆ ಪಾರ್ಟಿಷನ್ ಇನ್ನೊಂದು ಪ್ರಾಪರ್ಟಿ ನಾವು ಕೊಂಡ್ಕೋಬಾರ್ದು ಅಂತ ಕಾನೂನಿಲ್ಲ ಇಲ್ಲದೇ ಆದ್ಮೇಲೆ ನೀವೇನು ಹೇಳೋದೇನು ಅಂದ್ರೆ ನಾನು ಕೊಂಡ್ಕೊಂಡಿದ್ದೀನಿ ಅವನು ಕೊಂಡ್ಕೊಂಡಿದ್ದಾನೆ ಅಂತ ಅದನ್ನ ಹೇಳ್ಬೇಕಲ್ಲ ನೀವು ಇಂಥ ದಿನ ಪಾರ್ಟಿ ಇಲ್ಲ ಇಂಥ ದಿನ ಪಾರ್ಟಿಷನ್ ಆಯ್ತು ಪಾರ್ಟಿಷನ್ ಆದ್ಮೇಲೆ ರೆವಿನ್ಯೂ ಎಂಟ್ರೀಸ್ ಬದಲಾವಣೆ ಆಯಿತು ಅಲ್ಲಿಂದ ಆಚೆಗೆ ನಾವು ಬೇರೆ ಅವ್ರ ಬೇರೆ ರಕ್ತ ಸಂಬಂಧ ಬಿಟ್ಟಿನ ಯಾವುದೇ ಸಂಬಂಧ ಇರಲಿಲ್ಲ ಈ ಸ್ಟಾರ್ಟೆಡ್ ಲಿವಿಂಗ್ ಸಪ್ರೇಟ್ಲಿ ಯು ಹ್ ಪುಟ್ ದಟ್ ಯು ಮೇಡ್ ದಟ್ ಎಫರ್ಟ್ಸ್ ನಾನು ನೋಡಿದೆ ಯು ಮೇಡ್ ದಟ್ ಎಫರ್ಟ್ಸ್ ಇನ್ ಆಸ್ಕಿಂಗ್ ರೇಷನ್ ಕಾರ್ಡ್ ಕೇಳಿದಿರಿ ವೋಟರ್ಸ್ ಲಿಸ್ಟ್ ಕೇಳಿದಿರಿ ಆಮೇಲೆ ಅದ್ಯಾವುದೋ ಕಿಸಾನ್ ಕಾರ್ಡ್ ಕೇಳಿದಿರಿ ಎಲ್ಲ ಪ್ರಶ್ನೆ ಕೇಳಿದಿರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅದನ್ನೆಲ್ಲ ಕೇಳಿದ್ಮೇಲೆ ಅವನ್ ಇಲ್ಲ ಅಂತ ಹೇಳಿದ್ರೆ ನೀವು ತೊಗೊಂಡ್ ಹಾಕ್ಬೇಕಲ್ಲ ಸಮನ್ ಮಾಡ್ಬೇಕಲ್ಲ ಟು ಶೋ ದಟ್ ಯು ಆರ್ ಲಿವಿಂಗ್ ಸಪ್ರೇಟ್ಲಿ ಅದ್ಯಾವ್ದೋ ಗೊಬ್ಬರದ ಸಹಾಯಕ್ಕೆ ಕಿಸಾನ್ ಕಾರ್ಡ್ ಕೇಳಿದಿರಿ ಎಲ್ಲ ಕರೆಕ್ಟ್ ಆಗಿದೆ ದಿ ಲಾಜಿಕ್ ಈಸ್ ಗುಡ್ ಬಟ್ ಇಟ್ ಆಸ್ ನಾಟ್ ಬಿನ್ ಟೇಕನ್ ಟು ಲಾಜಿಕಲ್ ಎಂಡ್ ಅಷ್ಟೇ ಯು ಮೇಡ್ ಎಫರ್ಟ್ಸ್ ಅವ್ರು ಏನ್ ಮಾಡಿದ್ದಾರೆ ಅದ್ಯಾವ್ದ್ರ ಕೇಸ್ ಇದ್ದು ನೋಡ್ಕೊಂಡು ಬರದ್ರು ಯಾವ್ದ್ರ ಅಡ್ಮಿಷನ್ ಬರದ್ರು ದೇವ್ರಿಗೆ ಗೊತ್ತಾ ಇಫ್ ಯು ರಿಟರ್ನ್ ಅನ್ ಅಡ್ಮಿಷನ್ ವಿಚ್ ಇಸ್ ನಾಟ್ ದೇರ್ ಅಂಡ್ ಪರ್ಸೈಡ್ ಶುಡ್ ಗೋ ಬ್ಯಾಕ್ ಹಾ ಎರಡು ಎರಡು ಮೆಥಡ್ ಇದೆ ಒಂದು ರೀಕನ್ಸಿಡರ್ ಇಲ್ಲೇ ಹೋದ್ರೆ ಇಲ್ಲೇ ಒಪ್ಕೊಂಡ್ರೆ ನಾನು ಒಂದು ಮುಗಿಸ್ಕೊಡ್ತೀನಿ ನೀವದ ವಿಚಾರಿಸಿ ನಿಮ್ ಕ್ಲೈಂಟ್ ಕೇಳಿ ಆ ಥರ ಅಡ್ಮಿಷನ್ ಇಲ್ಲ ನೋಡ್ಬಿಟ್ಟು ಹೇಳಿ ನೋಡಿ ನೋಡಿ ಏನ್ ಇಲ್ಲ ಯಾಕಂದ್ರೆ ಅವ್ರು ಮಾಡಿರೋ ತಪ್ಪನೆ ನಾನು ಇಲ್ಲಿ ಬರೀಬಾರ್ದು ದ್ ಮೇಡ್ ಅಂಡ್ ಅದಕ್ಕೆಲ್ಲ ಆದ್ಮೇಲೆ ಡಿಸ್ಮಿಸ್ ಮಾಡೋದು ಇನ್ನೂ ವರ್ಷಿಸಲ್ ಆಫ್ ದಿ ಸೂಟ್ ವರ್ಸರ್ ಗ್ರಾಂಟಿಂಗ್ ದಿ ಡಿಕ್ರಿ ಇಸ್ ಒನ್ ಆಸ್ಪೆಕ್ಟ್ ಟು ದಿ ಎಕ್ಸ್ಟೆಂಟ್ ಆಫ್ ಐಟಮ್ ನಂಬರ್ ಟೂ ಅಂಡ್ ತ್ರೀ ಮಿಕ್ಕಿದ್ ನೋಡಿ ಅವ್ರಿಗೆ ಒಂದು ಮಾತು ಏನಾರು ಹೇಳಿ ಯಾವ್ದಾದ್ರು ಒಂದು ಕೊಟ್ಬಿಡ್ತೀರ ನೋಡಿ ಕ್ಲೋಸೇ ಆಗೋಗುತ್ತೆ ಇಲ್ಲ ಅದನ್ನ ಕೇಳಿದಿರಿ ನೀವು ಅದನ್ನ ಕೇಳಿದಿರಿ ಹಂಗಾಗಲ್ಲ ಹಂಗಾಗಲ್ಲ ನೀವು ಅದನ್ನು ಅಟ್ಯಾಕ್ ಮಾಡ್ಬೇಕಾಗಿತ್ತು ಅವ್ರು ಅದನ್ನ ಕೇಳಿಲ್ಲದೆ ಆದ್ರೆ ಅದನ್ನ ಡಿನೇ ಮಾಡ ಅವ್ರ ಪ್ರಾಪರ್ಟಿ ಡೀಟೇಲ್ಸ್ ಕೊಟ್ಟಿಲ್ಲದೆ ಹೋದ್ರೆ ಸಪ್ರೆಶನ್ ಆಫ್ ನೀವ್ ಹೇಳಿದ ಪಾಯಿಂಟ್ ನಂಗೆ ಅರ್ಥ ಆಗಿದೆ ಎ ನೆಗೆಟಿವ್ ಇನ್ಫ್ಲೂರೆನ್ಸ್ ಕೆನ್ ನಾಟ್ ಬಿ ಡ್ರಾನ್ ದಟ್ ದಿ ಪಾಯಿಂಟ್ ಇನ್ಫ್ಲೂರೆನ್ಸ್ ಕ್ಯಾನ್ ಬಿ ಡ್ರಾನ್ ಪಾಸಿಟಿವ್ಲಿ ಯು ಕ್ಯಾಂಟ್ ಪ್ರಿಸ್ಯೂಮ್ ಸಟನ್ ಥಿಂಗ್ಸ್ ವಿಚ್ ಡಿಡ್ ನಾಟ್ ಎಕ್ಸಿಸ್ಟ್ ವಿಚ್ ದಿ ಅದರ್ ಸೈಡ್ ಇಸ್ ನಾಟ್ ಇನ್ ಎ ಪೊಸಿಷನ್ ಟು ಸೇ ಆಲ್ ರೈ ಇನ್ನ ಏನಾರ್ ಮ್ಯಾಟ್ರಿಕ್ಸ್ ಇದ್ಯಾ ಅಜೆಂಡ್ ಮಾಡಂತದ್ದು माहित ಅದಲ್ಲ ಕರೆಬಿಡಿ 35 ಆ ಆರ್ ಬನ್ ಸಾಂಗ್ ಕಿ ಭಿ ಕೋಹ್ ಮನ ನೋಡಿ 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 ಕ್ಯಾಶ್ ಈ ಕ್ಯಾಶ್ ಕಾಲ್ಡ್ ಟ्वाइस ನನ್ ಪ್ರೆಸೆಂಟ್ ಆನ್ ಬಿಫ್ ದಿ ಅಪೆಲೆಂಟ್ ರಿಯಲಿಸ್ ಟುಮಾರೋ ಅದಷ್ಟೇ ಬೆಳಗ್ಗೆ ಇರ್ಲಿಲ್ಲ ಅಲ್ವಾ ಶೇಷಾದ್ರಿ ಅವರು ಆಯ್ತು ಬರ್ಲಿ ಅಂತ ಆಯ್ತು ನನ್ ಪ್ರೆಸೆಂಟ್ ಅನ್ಬಿಪ್ ಅಂಡ್ ರಿಲೀಸ್ ಟು ಲಾಫ್ಟ್ ಟುಮಾರೋ ಇದೊಂದು ಲೇಫ್ಟ್ ಟುಮಾರೋ ಅಂತ ಮಾಡಿ ಮೂವತ್ತೈದು ಮತ್ತೆ ಮೂವತ್ತೊಂಬತ್ತು ಟೂ ತೌಸಂಡ್ ಸಿಕ್ಸ್ ಅಲ್ಲ ಅಷ್ಟಕ್ಕೆ ಕೊಟ್ಬಿಟ್ಟು ಮಿಕ್ಕಿದ್ದನ್ನ ಮುಂದಕ್ಕೆ ಹಾಕೋಣ ಹ್ಮ್

and then should they get that and should dictation complete with